ಬೆಂಗಳೂರಿನ ಚೆನ್ನೈಸ್ ಅಮಿರ್ತಾ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ (IIHM) ತನ್ನ ಹದಿನೈದು ವರ್ಷಗಳ ಆತಿಥ್ಯ ಶಿಕ್ಷಣದ ಶ್ರೇಷ್ಠತೆಯನ್ನು ಆಚರಿಸಲು ಕಲಾಕೃತಿ ನಾಲ್ಕು ಪಾಯಿಂಟ್ ಸೊನ್ನೆ ಎಂಬ ಭವ್ಯ ಕಾರ್ಯಕ್ರಮ ಆಯೋಜಿಸಿತ್ತು. ಖ್ಯಾತ ನಟ ವಸಿಷ್ಠ ನಿರಂಜನ್ ಸಿಂಹ ಅವರು ಈ ಕಾರ್ಯಕ್ರಮದ ಆಕರ್ಷಣೆಯಾಗಿದ್ದರೆ, ಸಂಸ್ಥೆಯ ಅಧ್ಯಕ್ಷ ಶ್ರೀ ಬೂಮಿ ನಾಥನ್ ಅವರ ನೇತೃತ್ವದಲ್ಲಿ ಚೆನ್ನೈಸ್ ಅಮಿರ್ತಾದ ಶ್ರೇಷ್ಠತೆಯ ಪಯಣವನ್ನು ಸಂಸ್ಕೃತಿ ಮತ್ತು ಪ್ರತಿಭೆಯ ಮೂಲಕ ಅನಾವರಣಗೊಳಿಸಲಾಯಿತು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿ ವಶಿಷ್ಠ ಸಿಂಹ ಅವರು ಸಂಸ್ಥೆಯ ಗಣ್ಯರೊಂದಿಗೆ ಸಾಂಪ್ರದಾಯಿಕ ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿದರು. ಭಾರತೀಯ ಶಾಸ್ತ್ರೀಯ ನೃತ್ಯದಿಂದ ಹಿಡಿದು ಸಮಕಾಲೀನ ಮತ್ತು ಪಾಶ್ಚಿಮಾತ್ಯ ಶೈಲಿಗಳವರೆಗಿನ ಮನಮೋಹಕ ಪ್ರದರ್ಶನಗಳು ನಡೆದವು. ಈ ಸಾಂಸ್ಕೃತಿಕ ಪ್ರದರ್ಶನಗಳು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನು ಎತ್ತಿ ತೋರಿಸಿತು.
ಯಾ,
ಸರ್, ಇವತ್ತೊಂದು ಅಮೃತ ಇನ್ಸ್ಟಿಟ್ಯೂಟ್ ಬಂದಿದ್ದೀರಾ, ಇಲ್ಲಿ ಇದು ಪರ್ಫಾರ್ಮೆನ್ಸ್ ಎಲ್ಲ ನೋಡಿದ್ದೀರಾ, ನಿಮ್ಗೆ ಏನು ಅನಿಸ್ತು ಮತ್ತೆ ಯುವಕರಿಗೆ ಏನು ಹೇಳಕ್ ಬಯಸ್ತೀರಾ ಸರ್ ಇದನ್ನ ನೋಡಿ?
ತುಂಬಾ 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 ಖುಷಿ ಆಯ್ತು ನನಗೆ. ಹೋಟೆಲ್ ಮ್ಯಾನೇಜ್ಮೆಂಟ್ ಕಾಲೇಜಸ್ ನಾನು ಯಾವತ್ತೂ ಹೋಗಿರಲಿಲ್ಲ ಇದಕ್ಕೆ ಮುಂಚೆ. ಒಂದಷ್ಟು ಕೆಲವು ಫ್ರೆಂಡ್ಸು ಚೆನ್ನ ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿದ್ದ ಗು- ಪರಿಚಯ ಇದ್ರೆ ವಿನಃ ಆ, ತುಂಬಾ ಇನ್ ಡೀಟೇಲ್ಡ್ ನಾಲೆಡ್ಜ್ ಇರಲಿಲ್ಲ ಇದ್ರ ಬಗ್ಗೆ. ಆ್ಯಂಡ್ ಇಲ್ಲಿ ಬಂದಾಗ I was taken aback, I was surprised. ತುಂಬಾನೇ ತುಂಬಾನೇ ಖುಷಿ ಆಯಿತು. ಆ್ಯಂಡ್ ಏನಂದ್ರೆ, ಒಂದು ಯಾವುದೇ ವಿದ್ಯೆ ಆದರೂ ಒಂದು ಜ್ಞಾನ ಅರ್ಜನೆ ಅನ್ನೋದು ನಮ್ಮ ಎಲ್ಲರ ಕರ್ತವ್ಯ, ಹಕ್ಕು. ಅದನ್ನ ಮಾಡ್ತಾ ಅದರಿಂದ ಒಂದಷ್ಟು ಲೈಫ್ ಸ್ಕಿಲ್ಸ್ನ ಕಲಿಯೋದು ತುಂಬಾನೇ ಉತ್ತಮವಾದ ವಿಚಾರ. ಆ್ಯಂಡ್ ಲೈಫ್ ಸ್ಕಿಲ್ನೇ ಇಲ್ಲಿ ಒಂದು ಕೋರ್ಸ್ ಆಗಿ ಇಟ್ಕೊಂಡು ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ಹೇಳ್ಕೊಡ್ತಾರೆ. ಅದು ತುಂಬಾನೇ ತುಂಬಾನೇ ಸ್ಪೆಷಲ್ ಅನ್ನಿಸ್ತು. ಜೊತೆಗೆ ಇಲ್ಲಿನ ಹುಡುಗರು, ಇಲ್ಲಿನ ಸ್ಟೂಡೆಂಟ್ಸ್ ಆಗಲಿ, ಇಲ್ಲಿನ ಮ್ಯಾನೇಜ್ಮೆಂಟ್ ಆಗಲಿ ತುಂಬಾನೇ ಅದ್ಭುತವಾಗಿ ರಿಸೀವ್ ಮಾಡಿಕೊಂಡ್ರು. ಅವರು ತೋರಿಸಿದಂಥ ಈ ಒಂದು ಪ್ರೀತಿ ಆಗಲಿ, ಅವರ ಈ ಜೆಸ್ಚರ್ಸ್ ಆಗಲಿ ತುಂಬಾನೇ ತುಂಬಾನೇ ಸ್ಪೆಷಲ್ ಆಗಿತ್ತು. I remember it forever. And ಒಳ್ಳೆ, ಅಂದರೆ ನನಗೆ ಕಾಲೇಜ್ ಬಗ್ಗೆ ಕೇಳಿ, ಕಾಲೇಜಿನ ಸಾಧನೆ ಬಗ್ಗೆ ಕೇಳಿ ತುಂಬಾನೇ ಹೆಮ್ಮೆ ಅನಿಸುತ್ತೆ. ಕಳೆದ ಟೂ ತೌಸಂಡ್ ಏಯ್ಟೀನಲ್ಲಿ ಶುರುವಾದಂಥ ಒಂದು ಸಂಸ್ಥೆ ಬೆಂಗಳೂರಲ್ಲಿ ಆಲ್ರೆಡಿ ಒಂದು, how many gold medals? Around forty
Sir, we have we have hundred and forty two years. ಅದರಲ್ಲಿ ನಮಗೆ ಗೋಲ್ಡ್ ಮೆಡಲ್ ಜರ್ಮನಿಯಿಂದ ಕೊಟ್ಟು ತಂದಿದ್ದಾರೆ ಅವರು ಫೈವ್ ಐದು.
one twenty ಕಲ್ ಕಲ್ನರಿ ಒಲಿಂಪಿಕ್ಸ್ ಅಲ್ಲಿ ಮೊದಲನೇ ಬಾರಿಗೆ ಇಂಡಿಯಾಗೆ ಒಂದು ಗೋಲ್ಡ್ ಮೆಡಲ್ ಬಂದಿದೆ ಈ ಕಾ- ಸಂಸ್ಥೆಯಿಂದ. ಸೊ ಈ ತರ ಹಲವಾರು ಸಾಧನೆಗಳು ಮಾಡಿದ್ದಾರೆ, ಹಲವಾರು ಗೋಲ್ಡ್ ಮೆಡಲ್ಗಳನ್ನ ತಂದಿದ್ದಾರೆ, ನ್ಯಾಷನಲ್, ಇಂಟರ್ನ್ಯಾಷನಲ್ ಅಚೀವ್ಮೆಂಟ್ಸ್ ಆಗಿದೆ. I wish the best to the whole whole of Chennai Amrita Institute. ಏನಂದ್ರೆ, ಇನ್ನೂ ಇದೇ ರೀತಿ ಒಂದಷ್ಟು ಸಾಧನೆಗಳು ನಿಮ್ಮಿಂದ ಆಗಲಿ, ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡಿ ನೀವು ಅಂತ ನಾನು ಆಶಿಸ್ತೀನಿ. ಒಳ್ಳೇದಾಗಲಿ.
ಎಲ್ಲರಿಗೂ ನಮಸ್ಕಾರ. ಆ, ಸರ್ ಬಂದದ್ದು ನಮಗೆ ಎಲ್ಲ ತುಂಬ ಖುಷಿ ಆಯಿತು, ಮಕ್ಕಳಿಗೆಲ್ಲ ಖುಷಿಯಾಗಿದೆ. ಚೆನ್ನೈಸ್ ಅಮೃತ ಅಂತ ಹೇಳಿದರೆ ನಾವು ಮಕ್ಕಳನ್ನು ಫಸ್ಟ್ ಗ್ರಾಜುಯೇಟ್ ಗ್ರಾಜುಯೇಟ್ಸ್ಗೆ ನಾವು ಜಾಸ್ತಿ ಇದು ಮಾಡ್ತಾ ಇರೋದು, ಪ್ರಿಫರೆನ್ಸ್ ಕೊಡ್ತಾ ಇರೋದು. ಅಲ್ಲಿಂದ ಬರುವ ಮಕ್ಕಳಿಗೆಲ್ಲ ನಾವು ಪಾರ್ಟ್ ಟೈಮ್ ಜಾಬ್ಸು ಮತ್ತು ಇದೇ ಥರ ಒಂದು ಒ ಡಿ ಸಿ ಎಲ್ಲ ಕೊಟ್ಟು ಅವರ ಹಣದಲ್ಲಿ ಅವರೇ ಓದುವಾಗ ವ್ಯವಸ್ಥೆ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ ನಾವು. ಅದರಿಂದ ನಮಗೆ ಪ್ಲೇಸ್ಮೆಂಟ್ಸ್ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಸಿಗ್ತದೆ. Ninety percentage practical, ten percentage ಮಾತ್ರ ನಮಗೆ ಥಿಯರಿ ಮಾತ್ರ ಇರೋದು. ಅದೇ ಥರ ಮಕ್ಕಳು ನೋಡಿದರೆ, ಪ್ಲೇಸ್ಮೆಂಟಲ್ಲಿ ನೋಡಿದರೆ, ಇಲ್ಲಿ ನಾವು ಒಂದು ಹೇಳ್ತಾರಲ್ಲ, "Proof of the pudding is in the eating" ಅಂತ ಹೇಳ್ತಾರೆ. ಅದರ ಬ- ಅದೇ ನೋಡಿದರೆ ಮಕ್ಕಳು ಎಲ್ಲೆಲ್ಲ ಹೋಗಿದ್ದಾರೆ, ಎಷ್ಟೆಷ್ಟೆಲ್ಲ ಇದು ತಂದಿದ್ದಾರೆ, ಮೆಡಲ್ಸ್ ತಂದಿದ್ದಾರೆ. ಇದೇ ನಿಮಗೆ ಒಂದು ಪ್ರೂಫ್ ಆಗ್ತದೆ. ಮಕ್ಕಳದು ಸ್ಟ್ರೆಂತ್ ಯಾವಾಗ ಉಂಟು, ನಮ್ಮ ಕಾಲೇಜ್ ಸ್ಟ್ರೆಂತ್ ಯಾವಾಗ ಉಂಟು ಅಂತ ನಿಮಗೆ ಇದರಲ್ಲಿ ಗೊತ್ತಾಗ್ತದೆ. ಸೊ ಅದು ಸಾರು ಬಂದದ್ದು ನಮಗೆಲ್ಲ ಒಳ್ಳೆ ಖುಷಿಯಾಗಿದೆ. ನಮಗೆ ಈ ಈ ರೀತಿಯಲ್ಲಿ ನಾವು ಎಲ್ಲರಿಗೂ ನಾವು ನಮಸ್ಕಾರ ಹೇಳ್ತೀನಿ. Thank you.
ಒಂದು ಸ್ಮಾಲ್ ಕ್ವಶನ್.
ಹಾಂ.
ನಿಮ್ಮ ಕಾಲೇಜ್ ಇನ್ಸ್ಟಿಟ್ಯೂಟ್ ಇಂದ ಎಷ್ಟು ಜನಕ್ಕೆ ಸ್ಕಾಲರ್ಶಿಪ್ ಅಂತ ಏನಾದರೂ ನೀವು ವ್ಯವಸ್ಥೆ ಮಾಡಿದ್ದೀರಾ?
ಹಾಂ.
ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ?
ಹಾಂ.
ಇಲ್ಲ ಎಷ್ಟು ಮಕ್ಕಳು ಓದ್ತಿದಾರಾ ಇದರಲ್ಲಿ?
ಸರ್, ಸ್ಕಾಲರ್ಶಿಪ್ ಅಂತ ಹೇಳಿದ್ರೆ ನಾವು ಎಂತ ಮಾಡೋದಂದ್ರೆ, ಹಂಡ್ರೆಡ್ ಪರ್ಸೆಂಟೇಜ್ ಅಟೆಂಡೆನ್ಸ್ ಬಂದರೆ ಮಕ್ಕಳಿಗೆ ಟ್ಯೂಷನ್ ಫೀಸ್ ಫ್ರೀ ಆಗ್ತದೆ ಸರ್. ಮತ್ತು ಕ ಮಕ್ಕಳಿಗೆ ನಾವು, ನಮ್ಮ ಚೇರ್ಮನ್ ಸರ್ ಹೇಳುವುದು, ಈ ಕೈ ಕೊಡುವುದು ಈ ಕೈ ಕೊಡಲಿಕ್ಕೆ ಇನ್ನೂ ಗೊತ್ತಾಗದು ಗೊತ್ತಾಗೋದು ಬೇಡ ಅಂತ ಹೇಳ್ತಾರೆ. ಅದೇ ಥರ ನಾವು ಮಾಡೋದು ಹೆಸರು ನಾವು we won't say outside, ಯಾಕಂದರೆ ಅದು ಒಳ್ಳೆದಲ್ಲ ಅದು. ಸೊ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ. ಅದು ಎಷ್ಟು ಎಂತ ಅಂತ ಲೆಕ್ಕ ಕೊಡೋದು ಅಷ್ಟು ಸರಿಯಾಗುವುದಿಲ್ಲ ಈ ಮೀಡಿಯಾದಲ್ಲಿ, ಅದಕ್ಕೆ ನಾವು ಕೊಡಲಿಲ್ಲ.
ಅದು ಬಿಟ್ಟರೆ ಮತ್ತು ಮಕ್ಕಳಿಗೆ ಇಲ್ಲಿಂದ ಕಾಂಪಿಟೇಷನ್ಗೆಲ್ಲ ಹೋಗಿ ಬರುವಾಗ ಅವರದು ಅಪ್ ಆ್ಯಂಡ್ ಡೌನ್ ಚಾರ್ಜಸ್ಸು, ಊಟದ್ದು ಎಲ್ಲ ನಾವೇ ಮಾಡ್ತೀವಿ. ಆ್ಯಂಡ್ ಕಾರ್ವಿಂಗ್ ಎಸ್ಪೆಷಲಿ ಅಂತ ಹೇಳಿದ್ರೆ, ಈ ಕಾರ್ವಿಂಗಲ್ಲಿ ಹೋಗಿ like they bought the medals ಎಲ್ಲ ತಂದಿದ್ದಾರೆ ಅವರು. ಮಕ್ಕಳನ್ನು ನೋಡಿದರೆ ಅವರಿಗೆ up and down charges, flight ಮಾತ್ರ ಅಲ್ಲ, ಅವರನ್ನು ಟ್ರೈನಿಂಗ್ ಕೂಡ ಫ್ರೀಯಾಗಿ ನಾವು ಇಲ್ಲಿ ಕೊಡ್ತಾ ಇದ್ದೀವಿ.
ಸರ್, ನಮ್ಮದು first batch, alumni batch, two thousand eighteen ಯಾವ್ದು ಜಾಯ್ನ್ ಆಗಿದ್ರಿ ಬೆಂಗಳೂರಲ್ಲಿ, ಅದು ಫಸ್ಟ್ ಬ್ಯಾಚು. ಸೊ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ ತನಕ ಮ್ಯಾನೇಜ್ಮೆಂಟ್ ಎಂಕರೇಜ್ಮೆಂಟಿಂದಾನೇ ಸ್ಟಾರ್ಟಿಂಗ್ ಪ್ಲೇಸ್ಮೆಂಟ್ಸ್ ಕೂಡ ನಮ್ಗೆ ಹಂಗೆ ಆಗಿತ್ತು. ಟ್ರೈನಿಂಗ್ ನಮಗೆ I T C Maratha ಮುಂಬೈಯಲ್ಲಿ ಆಗಿತ್ತು. ಆಮೇಲೆ ಹಿಲ್ಟನ್ ಕಾನ್ರಾಡಲ್ಲಿ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದಮೇಲೆ ಕ್ರೂಸಸ್ಸಲ್ಲಿ ಕೆಲಸ ಮಾಡಿ ಟೂ ಇಯರ್ಸ್ ಹದಿನಾರು ದೇಶ ಸು ಸುತ್ತಿದಾದ್ಮೇಲೆ ಕರೆಂಟ್ಲಿ ನಮ್ಮ ಓನ್ ಬಿಸ್ನೆಸ್ ಅಂದರೆ ಕೇಟ್ರಿಂಗ್ ಬಿಸ್ನೆಸ್ ನೋಡ್ಕೊತಾ ಇದ್ದೀರಿ. ಸೊ ಸ್ಟಾರ್ಟಿಂಗಿಂದ ಹಿಡ್ದು ಟೂ ತೌಸಂಡ್ ಏಯ್ಟೀನಿಂದ ಹಿಡ್ದು ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಗೂ ಚೆನ್ನೈಸ್ ಅಮೃತ ಸಪೋರ್ಟು ನಮಗೆ ಇರೋದ್ರಿಂದನೇ ಈ ಲೆವೆಲ್ಗೆ ನಾವು ಸಾಧನೆ ಮಾಡೋಕ್ಕಾಗಿರೋದು. ಸೊ ನಾನು ನಮ್ಮ ಜೂನಿಯರ್ಸ್ಗೂ ಅದೇ ಹೇಳೋದು, ಆ, ಎ- ನೀವು ಓದಿದ್ರೆ ಸಾಕು, ಮಿಕ್ಕಿದೆಲ್ಲ ಕಾಲೇಜ್ ನೋಡ್ಕೊಳ್ಳುತ್ತೆ.
ಡ್ರಾಪ್ ಔಟ್ ಆಗಿದ್ದೆ. ಅದಾದಮೇಲೆ ಚೆನ್ನೈಸ್ ಅಮೃತಗೆ ಡಿಗ್ರಿ ಮಾಡೋಕ್ಕೆ ಅಂತ ಸೇರಿ ನನಗೆ ತುಂಬಾ ಮೋಟಿವೇಶನ್ ಆಗಲಿ, ಎಲ್ಲ ಫ್ಯಾಕಲ್ಟೀಸಿಂದ ಎಕ್ಸ್ಪರ್ಟೀಸ್ ಸಿಕ್ಕಿ, ಸೊ ನಾನು ಸೆಕೆಂಡ್ ಇಯರಲ್ಲಿ ಇದ್ದಾಗೇ ನಾನು ಒಂದು ಕ್ಲೌಡ್ ಕಿಚನ್ ಮಾಡಿದೆ. I mean to baking industry. So ನಾನು ಇವಾಗ ಸದ್ಯಕ್ಕೆ ತ್ರೀ ಔಟ್ಲೆಟ್ಸ್ ಮಾಡಿ, ಎಲ್ಲ ಕಾಲೇಜ್ ಸಪೋರ್ಟಿಂದನೇ ನಾನು ಮುಂದೆ ಬಂದಿದ್ದು. ಸೊ ಇವತ್ತು ಸಕ್ಸಸ್ಫುಲ್ಲಾಗಿ ಬಿಸ್ನೆಸ್ ರನ್ ಮಾಡ್ತೀನಿ ಅಂದರೆ ಅದು ನನ್ನ ಕಾಲೇಜ್ ಪಾರ್ಟ್ ತುಂಬ ಇದೆ.